ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ಗೆ ಕಾಟ ತಪ್ಪಿದ್ದಲ್ಲ, ಆ ಕಡೆ ಶ್ರೇಷ್ಠ ಸಾಯ್ತೀನಿ ಅಂತ ಹೆದರಿಸ್ತಾ ಇದ್ದಾಳೆ. ಈ ಕಡೆ ಭಾಗ್ಯ ತಾಂಡವ್ನ ತನ್ನ ಮಗಳ ಒಂದು ಓದಿಗೆ ತೊಂದರೆ ಆಗಬಾರ್ದು ಯಾವುದೇ ಕಾರಣಕ್ಕೂ ಅಂತ ಹೇಳಿ ತಾಂಡವ್ಗೆ ತಾಕೀತು ಮಾಡ್ತಾಳೆ. ಹಾಗಿದ್ರೆ ಇಲ್ಲಿ ತಾಂಡವ್ ಆಯ್ಕೆ ಏನಾಗಿರತ್ತೆ? ಆಬ್ವಿಯಸ್ಲಿ ಶ್ರೇಷ್ಠನೇ ಆಗಿರ್ತಾಳೆ. Because ಆಕೆ ಸಾಯ್ತೀನಿ ಅಂತ ಹೆದರಿಸ್ತಿದ್ದಾಗಲೇ ಹೆದರಿ ನಡ್ಗೋಗ್ಬಿಡ್ತಾರೆ ಆ ಕಡೆ ತಾಂಡವ್. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತಾಂಡವ್ಗೆ ಸರಿಯಾಗಿ ಪಾಠ ಕಲಿಸ್ತಾಳೆ. ತಾಂಡವ್ ಪಾಠ ಕಲಿತಾರ? ಖಂಡಿತ ಇಲ್ಲ. ನಾಯಿ ಬಾಲ ಯಾವತ್ತಿದ್ರೂ ಡೊಂಕು ಅನ್ನುವ ಹಾಗೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ತಾಂಡವ್ ಪಾಠ ಕಲಿಯೋದಕ್ಕೆ ಸಾಧ್ಯನೇ ಇಲ್ಲ. ತಾಂಡವ್ಗೆ ಏನೇ ಮಾಡಲಿ ಎಂತೆ ಮಾಡಲಿ ಅವ್ರು ರೈಸ್ ಆಗ್ತಾನೆ ಇರ್ತಾರೆ. ಭಾಗ್ಯನ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ. ಎಲ್ಲರಿಗೂ ಕೂಡ ಬುದ್ಧಿ ಕಲಿಸ್ತೀನಿ, ಅದರಲ್ಲೂ ಭಾಗ್ಯ ನಿನ್ನನ್ನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ. ನಿನ್ನನ್ನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ನಾನು. ನಿನಗೆ ಸರಿಯಾಗಿ ಹೇಗೆ ಪಾಠ ಕಲಿಸ್ತೀನಿ ನೋಡ್ತಾ ಇರು ಅಂತ ಹೇಳಿ ಇಲ್ಲಿ ಭಾಗ್ಯಗೆ ಪಾಠ ಕಲಿಸ್ತೀನಿ ಅಂತ ಸ್ವತಃ ಸಿದ್ಧವಾಗಿಬಿಟ್ಟಿದ್ದಾರೆ ಈ ಕಡೆ ತಾಂಡವ್. ಅದಕ್ಕೆಲ್ಲ ಖಂಡಿತ ಭಾಗ್ಯ ಅವಕಾಶ ಮಾಡಿಕೊಡ್ತಾರೆ? ಖಂಡಿತ ಸಾಧ್ಯನೇ ಇಲ್ಲ ಕಣ್ರಿ. ಹೇಗ್ರಿ ಭಾಗ್ಯ ಭಾಗ್ಯ ಬದಲಾಗಿದ್ದಾರೆ, ಹೊಸ ಭಾಗ್ಯ, ಹೊಸ ಒಂದು ಖಡಕ್ ಎಂಟ್ರಿ. ಖಂಡಿತವಾಗ್ಲೂ ಕೂಡ ಖಡಕ್ ಎಂಟ್ರಿಗೆ ಖಂಡಿತವಾಗ್ಲೂ ತಾಂಡವ್ ತತ್ತರಿಸಿ ಹೋಗಲೇಬೇಕಾಗತ್ತೆ. ಈ ಕಡೆ ಮಗಳ ಒಂದು ಓದಿನ ಭವಿಷ್ಯ ಹಾಳಾಗಿದೆ, ಅದಕ್ಕೆ ಕಾರಣ ಅಪ್ಪ ಅಮ್ಮ ಅನ್ನೋ ವಿಷಯ ಭಾಗ್ಯಗೂ ಗೊತ್ತದೆ. ಈ ಕಡೆ ಕುಸುಮವರು ಕೂಡ ಪಾಪ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನುವ ಹಾಗೆ ಆಕೆಯ ಓದು ಹಾಳಾಯ್ತಲ್ಲ ಅಂತ ತುಂಬಾನೇ ನೊಂದ್ಕೋತಾರೆ ಕುಸುಮ ಅವ್ರು ಕೂಡ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಯಾವುದೇ ಕಾರಣಕ್ಕೂ ಆ ರೀತಿ ಆಗುವುದಿಲ್ಲ. ಅತ್ತೆ ನಾವು ಹೋಗಿ ಇವತ್ತು ತನ್ವಿನ ಕಾಲೇಜಿಗೆ ಸೇರಿಸಿ ವಾಪಸ್ ಬರ್ತೀವಿ ಅಂತ ಹೇಳ್ತಾಳೆ. ತಾಂಡವ್ನ ಕೂಡ ಅದೇ ವಿಷಯವಾಗಿ ಹೋಗೋಣ, ಕಾಲೇಜ್ಗೆ ಹೋಗಿ ಪ್ರಿನ್ಸಿಪಲ್ ಜೊತೆ ಮಾತಾಡಿ ತನ್ವಿನ ಕಾಲೇಜ್ಗೆ ಸೇರ್ಸಿ ಬರೋಣ ಅಂದಾಗ ನೀನು ತಾನೇ ಸೇರಿಸೋದು ಸೇರಿಸಿದ್ದು, ಅವಳು ಮಾಡ್ಕೊಂಡಿರೋ ಕೆಲ್ಸಕ್ಕೆ ನಾನು ಯಾಕೆ ತಲೆ ಕೊಡಲಿ, ನೀನು ಹೋಗಿ ಸರಿ ಮಾಡು ಪ್ರಾಬ್ಲಮ್ನ, ನನಗದ್ರ ಅವಶ್ಯಕತೆ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ ಹೇಳಿ ತಾಂಡವ್ ಆಫೀಸ್ಗೆ ಹೋಗೋಕೆ ನಿಂತ್ರೆ ಭಾಗ್ಯ ಎಲ್ಲಿಗೆ ಹೋಗ್ತಿದ್ರಾ ನೀವು? ಮಗಳ ಬದುಕು ಈ ರೀತಿ ಆಗಿದೆ, ಅಪ್ಪ ಅಮ್ಮನಾಗಿ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ. ಮಕ್ಕಳನ್ನ ಹೆತ್ಬಿಟ್ಟು ಮಿಷಿನ್ ಅಲ್ಲ ಹೇಗೆ ಬೇಕು ಹಾಗೆ ಬಿಟ್ಬಿಡೋಕೆ, ಅದು ಮಕ್ಕಳು ಅವರ ಭವಿಷ್ಯವನ್ನು ನಾವೇ ನಿರ್ಧಾರ ಮಾಡಬೇಕಾಗತ್ತೆ ಅಂತ ಹೇಳಿ ತಾಂಡವ್ನ ಹಿಡ್ಕೊಂಡು ತನ್ವಿನ ಕರ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಭಾಗ್ಯ. ಭಾಗ್ಯ ಈ ಒಂದು ನಡವಳಿಕೆ ಕುಸುಮ ಅವ್ರಿಗಂತೂ ಫುಲ್ ಖುಷಿ ಕೊಟ್ಬಿಡತ್ತೆ. ಮಾವ ಕೂಡ ಭಾಗ್ಯ ಪರನೇ ನಿಂತ್ಕೊಂಡಿದ್ದಾರೆ. ಸುನಂದ್ ಅವ್ರು ಮಾತ್ರ ಭಾಗ್ಯ ಮಾಡ್ತಿರೋದು ಸರಿ ಇರ್ಬೋದು, ಬಟ್ ಮುಂದೆ ಇದು ತುಂಬ ತೊಂದರೆ ಆಗುತ್ತೆ. ಎಷ್ಟೊತ್ತು ತಾಳ್ಮೆಯಿಂದ ಕಾಯೋಕ್ಕಾಗುತ್ತೋ ಅಳಿಯಂದ್ರು ಅಷ್ಟು ತಾಳ್ಮೆಯಿಂದ ಇರ್ತಾರೆ ಅನ್ಸುತ್ತೆ. ನಂತರ ತಿರುಗಿ ಬೀಳೋ ಸಾಧ್ಯತೆ ಇದೆ ಭಾಗ್ಯಗೆ. ಹಾಗಾಗಿ ನನಗೆ ಭಯ ಆಗ್ತದೆ ನನ್ನ ಮಗಳ ಬದುಕು ಬಗ್ಗೆ ಅಂದಾಗ ಈ ಕಡೆ ಕುಸುಮ ಅವರು ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ಆಗೋದಿಲ್ಲ, ನಾನಿದ್ದೀನಿ, ನನ್ನ ಭಾಗ್ಯನ ಮೊದಲು ನಾನೇ ತಡೀತಾ ಇದ್ದೆ ಬೇಡ ಅಂತ, ಆದರೆ ಇವತ್ತು ನಾನೇ ಸಪೋರ್ಟ್ ಮಾಡ್ತಿದ್ದೀನಿ. ಇವತ್ತು ಭಾಗ್ಯ ಆ ರೀತಿ ನಡ್ಕೋತಿದ್ದಾಳೆ ಅಂದರೆ ಅದಕ್ಕೆ ನಾನೇ ಕಾರಣ, ನಾನೇ ಅವಳಿಗೆ ಆ ರೀತಿ ಹೇಳಿರೋದು. ಯಾಕಂದರೆ ನನ್ನ ಮಗ ಹಾಗೆ ಬಗ್ಗೋನಲ್ಲ, ಅವನಿಗೆ ಗೊತ್ತಾಗಬೇಕು ಭಾಗ್ಯ ದೂರ ಆದಾಗ ಎಂಥ ತೊಂದರೆ ಆಗತ್ತೆ. ನಿಜವಾಗ್ಲೂ ಭಾಗ್ಯ ನನ್ನ ಬದುಕಿಗೆ ಬೇಕು, ಭಾಗ್ಯ ಇಲ್ಲದೆ ಇದ್ರೆ ಖಂಡಿತ ನನ್ನ ಬದುಕು ಅಪೂರ್ಣವಾಗತ್ತೆ ಅನ್ನೋದು ಅವನಿಗೆ ಸತ್ಯ ಅರ್ಥ ಆಗಬೇಕು ಅಂದರೆ ಅವನಿಗೆ ದಂಡಂ ದಶಗುಣಂ ಹಾದಿನೇ ಸರಿ. ಅವನು ಮಾತಿಗೆಲ್ಲ ಬಗ್ಗೋ ಮಗ ಅಲ್ಲ, ಅವನಿಗೆ ದೊಣ್ಣೆ ಪಟ್ಟೆ ಬೀಳಬೇಕು ಅಂತ ಹೇಳಿ ಕುಸುಮ ಅವ್ರ ಜೊತೆ ಮಾತನ್ನ ಜೋಡಿಸ್ತಾರೆ. ಈ ಕಡೆ ಧರ್ಮ ಅಂಕಲ್ ಕೂಡ ಈ ಕಡೆ ಏನೇ ಆಗಲಿ ಸುನಂದ್ ಅವ್ರಿಗೆ ತನ್ನ ಮಗಳು ಒಂದು ಬದುಕಿನ ಬಗ್ಗೆನೇ ಯೋಚನೆ ಆಗತ್ತೆ, ಯೋಚನೆ ಮಾಡಬೇಡಿ ಅಂತ ಬುದ್ಧಿ ಹೇಳ್ತಾರೆ ಕುಸುಮ ಅವರು. ಈ ಕಡೆ ಸುಂದ್ರಿ ಅವರು ಕೂಡ ಹೌದು ಸುನಂದ್ ಅವರೇ, ತಪ್ಪು ತಿಳ್ಕೊಬೇಡಿ, ನಾನು ಈ ರೀತಿ ಮಾಡ್ತೀನಿ ಅಂತ ಭಾಗ್ಯ ಏನು ನಿರ್ಧಾರ ತಗೋತಿದ್ದಾಳೋ ಅದು ಕರೆಕ್ಟ್ ಆಗಿದೆ. ಕೆಲವೊಮ್ಮೆ ಮೇಲೆ ಬಿದ್ದು ಹೋದಷ್ಟು ಬೆಲೆ ಸಿಗುವುದಿಲ್ಲ, ದೂರ ಆದಮೇಲೆ ಆ ವಸ್ತುವಿನ ಬೆಲೆ ಗೊತ್ತಾಗೋದು, ಅದನ್ನ ನಾನು ಅನುಭವಿಸಿದ್ದೀನಿ ಅಂತ ಅವರೇ ಒಂದು ಜೀವನದ ಬಗ್ಗೆ ಯೋಚನೆ ಮಾಡಿ ನಿಂತ್ಕೋತಾರೆ ಸುಂದ್ರಿ ಅವರು. ಈ ಕಡೆ ಕುಸುಮ ಅವರು ಆ ರೀತಿಯೆಲ್ಲ ಯೋಚನೆ ಮಾಡಬೇಡ ಅಂತ ಅವ್ರಿಗೂ ಕೂಡ ಸಮಾಧಾನ ಹೇಳ್ತಾರೆ. ನಂತರ ಈ ಕಡೆ ತಾಂಡು ಮತ್ತೆ ಭಾಗ್ಯ ಇಬ್ರು ಕೂಡ ತನ್ವಿನ ಕರ್ಕೊಂಡು ಆ ಕಾಲೇಜಿಗೆ ಬಂದಿದ್ದಾರೆ. ಈ ಕಡೆ ಪ್ರಿನ್ಸಿಪಲ್ ಚೇಂಬರಲ್ಲಿ ಕುತ್ಕೊಂಡಿದ್ದಾರೆ. ಪ್ರಿನ್ಸಿಪಲ್ನ ಕೈ ಮುಗ್ದು ಕೇಳ್ಕೊತಿದ್ದಾರೆ. ಭಾಗ್ಯ ತುಂಬಾನೇ ಡೌನ್ ಟು ಅರ್ತಲ್ಲಿ, ಆದ್ರೆ ಇಲ್ಲಿ ತಾಂಡವ್ ಮಾತ್ರ ಫುಲ್ ರಗಡಾಗೆ ಹಾಗೆ ಕುತ್ಕೊಂಡಿದ್ದಾರೆ, ಏನು ಮಾತಾಡ್ತಿಲ್ಲ. ಈ ಕಡೆ ದಯವಿಟ್ಟು ಪ್ರಿನ್ಸಿಪಲ್ ಸರ್ ದಯವಿಟ್ಟು ಕ್ಷಮಿಸ್ಬೇಡಿ, ನಾವು ಇನ್ನೊಮ್ಮೆ ಈ ರೀತಿ ಆಗದಿರುವ ಹಾಗೆ ನೋಡ್ಕೋತೀವಿ, ನಮ್ಮ ತಪ್ಪಿಗೆ ದಯವಿಟ್ಟು ನನ್ನ ಮಗಳಿಗೆ ತೊಂದರೆ ಆಗಬಾರ್ದು, ಅವಳ ಓದಿಗೆ ತೊಂದರೆ ಆಗಬಾರ್ದು ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ಪ್ರಿನ್ಸಿಪಲ್ ಕೂಡ ಏನು ಅನ್ಕೊಂಡಿದ್ರ, ನಮ್ಮ ಕಾಲೇಜು ಜಸ್ಟ್ ಓದೋದಕ್ಕಷ್ಟೇ ಫಸ್ಟ್ ಅಲ್ಲ, ನಮ್ಮ ಕಾಲೇಜು ಒಂದು ನಡವಳಿಕೆ ಕಲ್ಚರ್ಗೂ ಕೂಡ ತುಂಬಾ ಫಸ್ಟ್ ಆಗಿದೆ. ಅದಕ್ಕೆ ತೊಂದರೆ ಆದರೆ ಖಂಡಿತವಾಗ್ಲೂ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ನನ್ನಿಂದ, ಅದನ್ನು ನಾನು ಸಹಿಸ್ಕೊಳ್ಳೋದು ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ತಾಂಡವ್ಗೂ ಕೂಡ ಮಾತಾಡಿ ಅಂತ ಕಣ್ಸನ್ನೆ ಮಾಡಿದಾಗ ಆ ಕಡೆ ತಾಂಡವ್ ಕೂಡ ಹೌದು ಸರ್, ಇನ್ನು ಮುಂದೆ ಈ ರೀತಿ ಆಗದಿರುವ ಹಾಗೆ ನೋಡ್ಕೋತೀವಿ ಅಂತಾರೆ. ಅಷ್ಟರಲ್ಲಿ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಿದ್ದಾಳೆ, ಬಟ್ ತಾಂಡವ್ ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಈ ಕಡೆ ಏನ್ರಿ ಒಂದು ಆಫೀಸ್ ರೂಮಿಗೆ ಬಂದಿದ್ದಾರೆ, ಈ ರೀತಿ ಫೋನ್ ರಿಸೀವ್ ಮಾಡಬಾರ್ದು, ಸೈಲೆಂಟಲ್ಲಿ ಇರಬೇಕು ಅಂತ ಗೊತ್ತಾಗಲ್ವಾ ಅಂದಾಗ ಅಯ್ಯೋ ಸರ್ ಸಾರಿ ಆಫೀಸ್ ಕಾಲ್ ಅಂದಾಗ ಹೌದು ಈ ರೀತಿ ಮಾತಾಡ್ಬಿಡ್ತೀರಾ, ನಿಮಗೆ ಇಲ್ವಲ್ರಿ ಕಲ್ಚರ್, ಇನ್ನೇನು ನಿಮ್ಮ ಮಗ್ಳಿಗೆ ನೀವು ಹೇಳ್ಕೊಡೋದು ಅಂತದಾಗೆ ಮಗದೊಮ್ಮೆ ಮೆಸೇಜ್ ಕಾಲ್ ಬರುತ್ತೆ ತಾಂಡವ್ಗೆ. ತಕ್ಷಣ ಈ ಕಡೆ ಪ್ರಿನ್ಸಿಪಲ್ ಅಂದ ತಕ್ಷಣ ಯಾರೀ ನೀವು, ನೀವೇನು ನನಗೆ ಪ್ರಿನ್ಸಿಪಲ್ ಅಲ್ಲ, ನಾನು ಯಾಕ್ರಿ ನಿಮ್ಮ ಮಾತು ಕೇಳಬೇಕು, ನನ್ನಿಷ್ಟ ಹೆಂಗಾದ್ರೂ ಇರುತ್ತೆ, ನೀವು ಯಾರೀ ಕೇಳೋದಕ್ಕೆ ಅಂತ ಹೇಳಿ ಪ್ರಿನ್ಸಿಪಲ್ ವಿರುದ್ಧನೇ ತಿರುಗಿಬಿಟ್ಟ ತಕ್ಷಣ ಪ್ರಿನ್ಸಿಪಲ್ ಹಾಗೆ ಟ್ರಿಗರ್ ಆಗಿಬಿಡ್ತಾರೆ. ಈ ಕಡೆ ಭಾಗ್ಯ ದಯವಿಟ್ಟು ಅವ್ರ ಆಫೀಸ್ ಒತ್ತಡದಲ್ಲಿ ಆ ರೀತಿ ಮಾತಾಡ್ತಿದ್ದಾರೆ, ದಯವಿಟ್ಟು ನೀವು ನನ್ನ ಮಗಳನ್ನ ಸೇರಿಸ್ಕೊಡಿ ಅಂತ ತುಂಬಾ ಡೌನ್ ಟು ಅರ್ತಲ್ಲಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಭಾಗ್ಯ. ಆದರೆ ಇಲ್ಲಿ ಪ್ರಿನ್ಸಿಪಲ್ ಮಾತ್ರ ಖಡಕ್ ಆಗಿದ್ದಾರೆ. ಆ ಕಡೆ ತಾಂಡವ್ಗೆ ಶ್ರೇಷ್ಠ, ನಾನು ಸುಸೈಡ್ ಅಟೆಂಪ್ಟ್ಗೆ ಮುಂದಾಗ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನಾನು ಬದುಕುವುದಿಲ್ಲ, ನೀನು ನನಗೆ ಮೋಸ ಮಾಡಿದೆ, ನಿನ್ನ ಹೆಸರನ್ನೇ ಬರೆದಿಟ್ಟು ನಾನು ಸುಸೈಡ್ ಮಾಡ್ಕೋತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಮುಂದೆನೆ ತಾಂಡವ್ಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ನೋಡ್ತಿದ್ದಾಗೆ ಹೇಳದೆ ಕೇಳದೆ ಭಾಗ್ಯನ ಅಲ್ಲಿಂದ ಬಿಟ್ಟು ತಾಂಡವ್ ಹೊರಟೆ ಬಿಡ್ತಾರೆ. ತಾಂಡವ್ ತಬ್ಬಿಬ್ಬಾಗಿದ್ದಾರೆ. ಇದು ಶ್ರೇಷ್ಠ ತಾಂಡವ್ಗೆ ಬುದ್ಧಿ ಕಲ್ಸೋಕೆ ನಾಡ್ತಿರೋ ನಾಟಕ. ಒಂದು ಕಂಟೆಂಟ್ ಕೊಡ್ತೀನಿ ಅಂತ ಫ್ರೆಂಡ್ನ ಕೂಡ ಕರ್ಸಿದ್ದಾಳೆ. ಅಲ್ಲಿ ಆಲ್ರೆಡಿ ಬಿಲ್ಡಿಂಗ್ ಮೇಲೆ ನಿಂತು ಕೆಳಗಡೆ ಬಿದ್ದು ಸತ್ತೋಗ್ಬಿಡ್ತೀನಿ ಅಂತ, ಇದಕ್ಕೆಲ್ಲ ಕಾರಣ ತಾಂಡವ್ ಅಂತ ಹೇಳಿ ಸೀನ್ ಕ್ರಿಯೇಟ್ ಮಾಡೋಕೆ ಶ್ರೇಷ್ಠ ಮುಂದಾಗ್ತಾ ಇದ್ದಾಳೆ. ಆ ಕಡೆ ತಾಂಡವ್ ಶ್ರೇಷ್ಠ ಬಳಿಗೆ ಓಡ್ ಬರ್ತಿದ್ದಾರೆ. ಏನಪ್ಪ ಮಾಡೋದು, ಎಂತ ಮೆಸೇಜ್ ಮಾಡಿದಾಳಲ್ಲ, ಏನು ಮಾಡಲಿ ನಾನು ಹೆಚ್ಚು ಕಡಿಮೆ ಆದರೆ ಅಂತ ತಾಂಡವ್ ಬ- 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 ಬಾ ಅಂತ ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ತಾಂಡವ್ಗೆ ಏನು ಮಾಡಬೇಕು, ಏನು ಮಾಡಲಿ ಅನ್ನೋದು ಕೂಡ ತೋಚ್ತಾ ಇಲ್ಲ. ಇದ್ರ ಎಲ್ಲದ್ರಿಂದ ಇಲ್ಲಿ ತಾಂಡವ್ ತಲೆ ಕೆಟ್ಟೋಗಿದೆ. ಈ ಕಡೆ ಕೆಟ್ಟೋಗಿರೋ ತಾಂಡವ್ ತಲೆ, ಆ ಕಡೆ ಭಾಗ್ಯ ಮಗಳನ್ನ ಕಾಲೇಜ್ಗೆ ಸೇರ್ಸೋಕೆ ಪಾಡ್ ಪಡ್ತಾ ಇದ್ದಾರೆ. ಈ ಕಡೆ ತಾಂಡವ್ ಶ್ರೇಷ್ಠನ ಬದುಕಿಸ್ಕೊಂಡು ತನ್ನ ಹಾದಿನ ಸೇಫ್ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಅಪ್ಪನಾಗಿ ಅಲ್ಲಿ ಮಗಳಿಗೂ ಕೂಡ ಮಾಡಲಿಲ್ಲ, ಗಂಡನಾಗಿ ಹೆಂಡತಿಗೂ ಫುಲ್ಫಿಲ್ ಮಾಡಲಿಲ್ಲ. ಈ ಕಡೆ ಲವ್ವರ್ ಆಗಾದ್ರೂ ಹೋಗ್ತಿರೋ ತಾಂಡವ್ ಶ್ರೇಷ್ಠನ ಕಾಪಾಡ್ಕೋತಾರೆ. ಶ್ರೇಷ್ಠ ಮೊದಲೇ ಡ್ರಾಮಾ ಮಾಡ್ತಿದ್ದಾಳೆ ತಾಂಡವ್ಗೆ ಬುದ್ಧಿ ಕಲಿಸೋದಕ್ಕೆ. ಹಾಗಾದ್ರೆ ಅಲ್ಲಿ ಶ್ರೇಷ್ಠ ಡ್ರಾಮಾ ಮಾಡ್ತಾ ತಾಂಡವ್ನ ತನ್ನತ್ತ ಸೆಳ್ಕೊಂಡಿದ್ದೆ. ಈ ಕಡೆ ಭಾಗ್ಯ ವಿರುದ್ಧ ಮಹಾಸಂಚನ ರೂಪಿಸ್ತಾಳ ಅಥವಾ ಈ ಒಂದು ವಿಷಯ ಭಾಗ್ಯಗೂ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಭಾಗ್ಯ ಸುಮ್ಮನೆ ಇರ್ತಾರೆ? ಖಂಡಿತ ಸುಮ್ಮನೆ ಬಿಡೋ ಚಾನ್ಸೇ ಇಲ್ಲ. ತನ್ಗಣ್ಣನ ಈ ರೀತಿ ಹೆದರಿಸಿ ಬೆದರಿಸಿ ಮಾಡ್ತಿರೋ ಶ್ರೇಷ್ಠಗೆ ಮಗದೊಮ್ಮೆ ಬಂದು ಚಳಿ ಬಿಡಿಸಿ ರಪ್ಪ ರಪ್ಪ ಅಂತ ಕೆನ್ನೆಗೆ ಹಾಕಿ ತಾಂಡವ್ನ ಕೈಯಲ್ಲಿ ಢಮಾರ್ ಅಂತ ಹೇಳಿ ಎಳ್ಕೊಂಡು ಹೋಗಿದ್ದೆ. ತಾಂಡವು ಶ್ರೇಷ್ಠಗೂ ಸಖತ್ತಾಗಿ ಪಾಠ ಕಲಿಸಿದ್ದೆ. ಶ್ರೇಷ್ಠ ಮಾಡಿರೋ ಪ್ಲ್ಯಾನ್ ಶ್ರೇಷ್ಠಗೆ ಉಲ್ಟಾ ಹೊಡೆಯೋ ಹಾಗೆ ಮಾಡೋ ಚಾನ್ಸಸ್ ಭಾಗ್ಯ ಸಾಕಷ್ಟಿದೆ. ಹಾಗಿದ್ರೆ ಏನಾಗ್ಬೋದು, ಏನಾಗತ್ತೆ? ಖಂಡಿತವಾಗ್ಲೂ ಕೂಡ ಇಲ್ಲಿ ಇನ್ನೇನೋ ಕತೆಗೆ ಟ್ವಿಸ್ಟ್ ಸಿಗತ್ತೆ. ಅದು ಏನು ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.